ಇವಳೆ ನಮ್ ನಾದ್ನಿ, ಕೆಲ್ಸಕ್ ಹಿಂದೆ ಊಟಕ್ ಮುಂದೆ.
ಫೋಟೋ ಶೂಟ್ ನಡೀತಿದೆ ಗಾಯ್ಸ್. ಓನ್ಲಿ ಆಧಾರ್ ಕಾರ್ಡ್ ಇದ್ದವ್ರಿಗೆ ಮಾತ್ರ ಅವಕಾಶ ಅಷ್ಟೇ.
ನೋಡಿ.
Hello guys, welcome back to my next video.
ನಾವು ಹೋಗ್ತಾ ಇರೋದು ನಮ್ಮ Bhamaidana birthdayಗೆ. ನನ್ನ Bhamaidana birthdayಗೆ ಇಡೀ ಮನೆಯವರೆಲ್ಲ ಹೋಗ್ತಾ ಇದೀವಿ ಗಾಯ್ಸ್.
ಈ ಬೆಂಗಳೂರು ಟ್ರಾಫಿಕ್ಕು ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಹೋಗೋ ಹೊತ್ತಿಗೆ ಆಲ್ರೆಡಿ ಫುಲ್ಲು ನೈಟ್ ಆಗಿ ಹೋಗಿತ್ತು. ನಾನು ಆಲ್ರೆಡಿ ಮುಂಚೆಗ್ಲೇನೆ ಹೋಗಿ ನಮ್ಮ ದೊಡ್ಡ ಮಾವ ಅವ್ರ ಜೊತೆ ಸುಮ್ಮನೆ ಹಾಗೆ ಕ್ಯಾಶುವಲ್ ಆಗಿ ಮಾತಾಡ್ತಿದ್ದೆ. ಆಮೇಲೆ ಮನೆಯವರೆಲ್ಲರೂ ಬಂದರು. ನಮ್ಮ ದೊಡ್ಡತ್ತೆ ಅವರು ಪ್ರತಿಯೊಬ್ಬರಿಗೂ ಕುಡಿಯೋದಕ್ಕೆ ನೀರು ಕೊಡೋಕೆ ಅಂತ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಬಂದ ತಕ್ಷಣ ಕುಡಿಯೋಕೆ ನೀರಂತೂ ತಪ್ಪಲ್ಲ, ಯಾಕಂದ್ರೆ ಹೊರಗಡೆಯಿಂದ ಬಂದಿರ್ತೀವಿ ಅಂತ. ಮತ್ತೆ ಅದು ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಕುಡಿಯೋದಕ್ಕೆ ನೀರೆಲ್ಲ ಕೊಟ್ಮೇಲೆ ನಾವು ಬರ್ಡೇ ಬಾಯಿನ ನೋಡ್ದೋ. ಈ ನಮ್ಮ ನಾದ್ನಿಯವರು ಫುಲ್ಲು ಕಂಪ್ಲೀಟು ಡಿಸೈನ್ ಎಲ್ಲಾನು ಒಬ್ಬರೇ ಸ್ಪಾನ್ಸರ್ ಮಾಡಿದ್ರು. ಬಲೂನ್ ಎಲ್ಲ ಊದಿ ಹ್ಯಾಪಿ ಬರ್ಡೇ ಅಂತ ಇದನ್ನೆಲ್ಲ ನಮ್ಮ ನಾದ್ನಿಯವರು ಒಬ್ಬರೇನೆ ರೆಡಿ ಮಾಡಿದ್ರು. ಅದಾದ್ಮೇಲೆ ನಮ್ಮ Bhamaidana birthdayನ ಶುರು ಮಾಡ್ಕೊಂಡು, ಇಡೀ ಮನೆಯಲ್ಲಿ ಅತ್ಯಂತ ಚಿಕ್ಕ ಮಗ ಅಂದ್ರೆ ನನ್ನ ಮಗನೇ. ಹಾಗಾಗಿ ಯಾರದೇ ಬರ್ಡೇ ಇದ್ರು, ಎಲ್ಲಿ ಫಂಕ್ಷನ್ ಇದ್ರೂನು ಅವನಂತೂ ಅವರ ತೋಳ್ ಮೇಲೆ ಇರಲೇಬೇಕು. ಹಾಗಾಗಿ ಅದ್ರಲ್ಲೂ ಕೇಕ್ ಎಲ್ಲ ತಂದಿರೋದ್ರಿಂದ ನನ್ನ ಮಗ ಅಂತೂ ಅವರ ಬರ್ಡೇ ಮಾಮನ್ನ ಬಿಡ್ಲೇ ಇಲ್ಲ, ಅವನ ಜೊತೆಗೇನೆ ಇದ್ದ ಯಾವಾಗ್ಲೂನುವೆ. ಅದೇ ರೀತಿ ಅವನ್ ಕೂಡ ಎತ್ಕೊಂಡು ಕೇಕ್ ಎಲ್ಲ ಕಟ್ ಮಾಡ್ಸೋದಕ್ಕೆ ಅಂತ ರೆಡಿ ಮಾಡ್ಕೊಂಡು ನಮ್ ಕಡೆಯಿಂದ ಒಂದ್ ಕೇಕ್ ತಗೊಂಡಿದ್ದು, ಮತ್ತೆ ನಮ್ ನಾದ್ನಿ ಮತ್ತೆ ನಮ್ಮ ಅಣ್ಣ ಅವ್ರ ಕಡೆಯಿಂದ ಎಲ್ಲ ಒಂದ್ ಕೇಕ್ನ ಸ್ಪಾನ್ಸರ್ ಮಾಡ್ಸಿದ್ರು. ಅದಾದ್ಮೇಲೆ ಬರ್ಡೇನ ಶುರು. ಇದು ಅವನ 23ನೇ ವರ್ಷದ ಹುಟ್ಟುಹಬ್ಬ ಆಚರಣೆ.
ಕಟ್ ಮಾಡು.
ಹಾಗೆ.
ಏ, ಇದೆ ತೆಗ್ದಾಕ ಮಶಿ ಸುಷ್ಮಾ, ಅದು ಕೇಕ್ ಮೇಲೆ ಬಿದ್ದ್ಬಿಟ್ಟೈತೆ. ದೀಪು, ಅದೇ ಅದೇ ಅದೇ. ಹಾ, ಕೊಡು. ಏ, ಮಾಮ ತಿನ್ಸು, ಮಾಮ ಕೇಕ್ ತಿನ್ಸುವ.
ಇಲ್ಲಿ ನೋಡಿ, ಜಸ್ಟ್ ನಮ್ ಕಡೆ ನೋಡಿ.
ಹ್ಮ್,
ಅಷ್ಟೇ
ಈಗ ಫ್ಯಾನ್ ಹಾಕಮ್ಮ.
ಇವಾಗ ಕಟ್ ಮಾಡಕ್ಕೆ.
ಈಗ ಕಟ್ ಮಾಡವ ನೀಟಾಗಿ.
ಕಟ್ ಮಾಡೋದು.
ಕಟ್ ಮಾಡಿಲ್ವಾ ಇನ್ನು ನೀನು?
ಕಟ್ ಮಾಡ್ದೆ. ಬಿಡವಳಿ.
ಇದು ನನ್ನ Bhamaidana 23ನೇ ವರ್ಷದ ಹುಟ್ಟುಹಬ್ಬ. ಹಾಗಾಗಿ ಇವತ್ತು ನಾವೆಲ್ಲರೂ ಸೇರಿದ್ದು. ಇದು ಹೋಗೋ ಕಂಪ್ಲೀಟ್ ಪ್ಲಾನೇ ಇರ್ಲಿಲ್ಲ. ಬೆಳಿಗ್ಗೆನೆ ಆಲ್ರೆಡಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ರು, ಬನ್ನಿ ಬಾವ ಅಂತ. ಆದ್ರೂ ಕೂಡ ಹೋಗೋದಕ್ಕೆ ಕೆಲಸದ ಒತ್ತಡದಿಂದ ಫುಲ್ಲು ನೈಟೇ ಹೋಗಿದ್ದು. ಹಾಗಾಗಿ ನೈಟು ಇಡೀ ಫ್ಯಾಮಿಲಿ ಎಲ್ಲ ಬರೋದಕ್ಕೆ ಯೂಸ್ಫುಲ್ ಆಯ್ತು. ನಮ್ಮ ದೊಡ್ಡತ್ತೆ, ದೊಡ್ಡ ಮಾವ, ಅದೇ ರೀತಿ ನಮ್ಮ ಮಾವ ಅತ್ತೆ, ಅದೇ ರೀತಿ ನಮ್ಮ ನಾದ್ನಿ ಅವರ ಯಜಮಾನ್ರು, ಅದೇ ರೀತಿ ನನ್ನ ಬಾಮೈದ ಎಲ್ರು ಕೂಡ ಹೋಗಿದ್ದು. ಹಾಗಾಗಿ ನನ್ನ ಮಗನಿಗಂತೂ ತುಂಬಾ ಖುಷಿ. ಹಿಂಗೆ ಕೇಕ್ ಎಲ್ಲ ಇರೋದ್ರಿಂದ, ತುಂಬಾ ಜನ ಇರೋದ್ರಿಂದ, ಮನೇಲಿ ತುಂಬಾ ಜನ ಇದ್ದಷ್ಟು ತುಂಬಾ ಖುಷಿ ಪಡ್ತಾನೆ. ಹಾಗಾಗಿ ಎಲ್ಲ ಬರ್ಡೇ ಕೇಕ್ ಎಲ್ಲ ತಿನ್ಕೊಂಡು ಮುಗಿಸಿದ ಮೇಲೆ ನನ್ನ ಮಗ ಅಲ್ಲೇ ಆಟ ಆಡೋದಕ್ಕೆ ಶುರು ಮಾಡ್ಕೊಂಡ.
ಏಯ್,
ಈ ಕಡೆ ಬಾ, ಎತ್ಕೋ, ಎತ್ಕೋ. ಹಾ, ಎಸಿ.
ಮೇಕ್ ಹೋಗತ್ತಾ ಇಲ್ಲ, ಬಿಡ್ತಾ ಇಲ್ಲ ಇವನು.
ಏ, ಹೊಡಿ, ಹೊಡಿ, ಹೊಡಿ.
ಹೊಡಿ ಹೊಡಿ, ಹ್ಮ್, ಹೊಡಿ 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 ಹೊಡಿ, ಇಲ್ಲಿ ಇಲ್ಲಿ.
ಇಲ್ಲ ಬಂತು, ಇಲ್ಲ ಬಂತು. ಬಂತು, ಬಂತು, ಬಂತು.
ಹತ್ತು ಹತ್ತೆಲ್ಲ ಬಂತು.
ಜೈ ಶ್ರೀರಾಮ್. ಯಶೋ, ಜೈ ಶ್ರೀರಾಮ್.
ಈ ಫೋನಲ್ಲಿ ಹಂಚೋಣ ಅಂತಾನೆ.
ನಮ್ಮ ನಾದ್ನಿ ಹಾಗೆ ನಮ್ಮ ಅತ್ತೆಯವರ ಫೋಟೋ ಶೂಟ್ ನಡೀತಿದೆ. ಅಂದ್ರೆ ಗಾಯ್ಸ್, ಇದು ಆಧಾರ್ ಕಾರ್ಡ್ ಇದ್ದವರಿಗೆ ಮಾತ್ರ ಅವಕಾಶ ಇಲ್ಲಿ. ಯಾಕಂದ್ರೆ ಇದು ಲೇಡೀಸ್ ಫೋಟೋ ಶೂಟ್. ಅವರದ್ದೆಲ್ಲ ಮುಗಿಸ್ಕೊಂಡ್ಮೇಲೆ ನಾವೆಲ್ಲ ಕೈ ತಕೊಂಡ್ ಬಂದು ಊಟನ ಶುರು ಮಾಡ್ಕೊಂಡು ನಾನ್ ವೆಜ್ನ ಮಾಡಿದ್ರು. ಅದೇ ರೀತಿ ಮನ್ವಿತ್ ಅಂದ್ರೆ ನಮ್ಮ ಮಗ ಜಶ್ವಿನ್ ಗೌಡ ಪ್ರತಿಯೊಬ್ಬರಿಗೂ ಸರ್ವ್ ಮಾಡ್ತಾ ಇದ್ದ. ಮತ್ತೆ ಪ್ರತಿಯೊಬ್ರನ್ನು ಊಟಕ್ಕೆ ಕರೆದು ಕೂರ್ಸೋದು, ನೀರಿಡೋದೆಲ್ಲ ದೊಡ್ಡ ಸಾಹೇಬ್ರದ್ದೇ ಕೆಲ್ಸ. ಇಲ್ಲಿ ನೋಡಿ, ಇದ್ರೆಲ್ಲ ಕರಿತಿದ್ದಾನೆ ಎಲ್ರು, ಊಟಕ್ಕೆ ಬನ್ನಿ, ಊಟಕ್ಕೆ ಬನ್ನಿ ಅಂತ.
ಇವಳೆ ನಮ್ ನಾದ್ನಿ, ಕೆಲ್ಸಕ್ ಹಿಂದೆ ಊಟಕ್ ಮುಂದೆ.
ಇದು ಸುಳ್ಳು, ಇದು ಉಲ್ಟಾ. ಉಲ್ಟಾ, ಉಲ್ಟಾ, ಎಲ್ಲ ಉಲ್ಟಾ.
ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋ ಹೊತ್ತಿಗೆ ತುಂಬಾ ಟೈಮೇ ಆಗ್ಬಿಟ್ಟಿತ್ತು. ಆದ್ರೂ ಕೂಡ ನನ್ ಮಗ ಬಂದಿದ್ಕೆ ಏನು ಕಡಿಮೆ ಇಲ್ಲ ಅಂದ್ಬಿಟ್ಟು ಅವ್ನು ಆಟ ಆಡ್ತಿದ್ದ ಬಲೂನ್ನ ಹಾಗೆ ಎತ್ಕೊಂಡ್ ಬಂದ್ಬಿಟ್ಟ. ಮನೆಯವರೆಲ್ಲರೂ ಕೂಡ ತುಂಬಾ ತಳಗಡೆವರೆಗೂ ಬಂದ್ಬಿಟ್ಟು ನಮ್ಮನ್ನ ಕಳಿಸ್ಕೊಟ್ರು. ಮತ್ತೆ ನನ್ ಬಾಮೈದ ಹಾಗೆ ಮನೆಯವರೆಲ್ಲ ತುಂಬಾ ಖುಷಿಯಾಗಿದ್ರು, ಇಡೀ ಫ್ಯಾಮಿಲಿ ಎಲ್ಲ ಬಂದಿರೋದ್ರಿಂದ. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಮಿಡ್ ನೈಟ್ ಆಗಿದ್ರಿಂದ ಪ್ರತಿಯೊಬ್ರು ಕೂಡ ಕ್ಯಾಮ್ರಾಗೆ ತಾಟ ಮಾಡ್ಕೊಂಡು ಅಲ್ಲಿಂದ ಮನೆ ಕಡೆಗೆ ನಮ್ಮ ಪಯಣನ ಶುರು ಮಾಡ್ದೋ ಗಾಯ್ಸ್. Thank you.